ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಾ ಕಲಕೇರಿ ಸುದ್ದಿ. ಕಲಕೇರಿ ಕ್ಲಸ್ಟರ್ ಮಟ್ಟದ 2025-26ನೇ ಸಾಲಿನ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳು ಇದ್ದು, ದಿನಾಂಕ 18-11-2025ರಂದು ಕೆಜಿಎಸ್ ಹಾಗೂ ಎಪಿಎಸ್ ಶಾಲೆಯ ಆವರಣದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಕಾರ್ಯಕ್ರಮಕ್ಕೆ ಜಾಲಹಳ್ಳಿ ಪೂಜ್ಯರು ಹಾಗೂ ವಿವಿಧ ಗಣ್ಯರು ದಿವ್ಯ ಸಾನ್ನಿಧ್ಯ ವಹಿಸಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ನೆರವೇರಿಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಬಿಂಜಲಭಾವಿ HPS ಶಾಲೆಯ ಶಿಕ್ಷಕರು ಸಾಹೇಬ್ಗೌಡ ಕಬ್ಬಿನವರ ಸೂತ್ರವಾಗಿ ನಡೆಸಿದರು. ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ SL Naikodi ಗುರುಗಳು ಸ್ವಾಗತ ಭಾಷಣ ಮಾಡಿ ವೇದಿಕೆ ಉದ್ದೇಶಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಧಾಕರ್ ಅಡಿಕಿ ಸ್ಪರ್ಧೆಗಳು ವಿದ್ಯಾರ್ಥಿಗಳಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಹೆಚ್ಚಿಸಿ ತಮ್ಮ ಪ್ರತಿಭೆಯನ್ನು ವಿಶಾಲ ವೇದಿಕೆಯಲ್ಲಿ ಪ್ರದರ್ಶಿಸಲು ಸಹಕಾರಿ ಎನಿಸುತ್ತವೆ ಎಂದು ಅಭಿಪ್ರಾಯಪಟ್ಟರು. ಭವಾನಿ ಕಂಪ್ಯೂಟರ್ ಮಾಲಕರಾದ ಹನುಮಂತ ವಡ್ಡರ್ ಪ್ರತಿಭಾ ಕಾರಂಜಿಯ ಮೂಲಕ ಸರ್ಕಾರ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ನೀಡುತ್ತಿರುವ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಮಕ್ಕಳಿಗೆ ಮನವಿ ಮಾಡಿದರು. ಪಾಠ್ಯಪರ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮಹತ್ವವನ್ನು ಅವರು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜ್ ಅಹಮದ್ ಸಿರಸಗಿ, ಬಸವರಾಜ್ ದೇಸಾಯಿ, ಧ್ಯಾನ್ ಜ್ಯೋತಿ ಶಾಲೆಯ ಅಧ್ಯಕ್ಷರು ಕೆಡಿ ದೇಸಾಯಿ, ದೇವೇಂದರ್ ಜಂಬಗಿ, ಬಸವರಾಜ್ ಜಂಬಗಿ, ಪ್ರಕಾಶ್ ಎರೆನಾಳ್, ಕ್ಲಸ್ಟರ್ನ 28 ಶಾಲೆಗಳ ಮುಖ್ಯ ಗುರುಗಳು, ಗುರುಮಾತೆಯರು, ಎಲ್ಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಮೂರು ಶಾಲೆಗಳ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಜರಿದ್ದರು. ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ ನೋಟ್ಬುಕ್, ಪೆನ್ ಸೇರಿದಂತೆ ಬಹುಮಾನಗಳನ್ನು ವಿತರಿಸಲಾಯಿತು. ಜಿಲ್ಲಾ ವರದಿ ಮಹಬೂಬ್ ಬಾಷಾ ಮನಗೋಡಿ.
ಜೆ ಶಾಲೆಯ ಮುಖ್ಯ ಗುರು ಕೂಡ ವೇದಿಕೆಯನ್ನ ಹಂಚ್ಕೋಬೇಕು. ಅದೇ ರೀತಿ
ಕೇಂದ್ರ ಕಲಕೇರಿ ವ್ಯಾಪ್ತಿಗೆ ಒಳಪಡ್ತಕ್ಕಂತ 2025-26ನೇ ಸಾಲಿನ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದ ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಇಂದಿನ
ಮುಂಜಾನೆಯ ಶುಭವಂದನೆಗಳು ಹೇಳುತ್ತಾ, ದಯವಿಲ್ಲದ ಧರ್ಮದಾವದಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ ಗಳನ್ನ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಆರಂಭಿಸೋಣ.
ಶ್ರೀ ಪುರಂದರ ಪಕ್ಷಿ ವಾಹನ ಶ್ರೀ ಪುರಂದರ ವಿಠಲನ ನಿಜದಾಸನೇ.
ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ SDMC ಸದಸ್ಯರು.
ಇವತ್ತಿನ ಮಕ್ಕಳ ಒಂದು ಪ್ರಗತಿ ನಾವು ಪಾಲಕರಾದಂತವ್ರು ಎದರಲ್ಲಿ ನೋಡ್ತೀವಿ ಅಂತ ಕೇಳಿದ್ರ ಅವ್ರ ಕಲಿಕೆಯಲ್ಲಿ ನೋಡ್ತೀವಿ. ಬರೀ ನಮ್ಮ ಮಗು ಓದೋದ್ರಲ್ಲಿ ಮುಂದಿರಬೇಕು, ಬರೆಯೋದ್ರಲ್ಲಿ ಮುಂದಿರಬೇಕು, ಅವ ಮಾರ್ಕ್ಸ್ ತೊಗೊಳೋದ್ರಲ್ಲಿ ಮುಂದಿರ್ಬೇಕಂತ ನೋಡ್ತೀವಿ ಹೊರತಾಗಿ ಅವರಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸುವಂತದ್ದು ಯಾವೊಬ್ಬ ಪಾಲಕರು ಆಗಿರ್ಬೋದು, ಯಾವ ಒಂದು ಶಿಕ್ಷಣ ಸಂಸ್ಥೆ ಇವತ್ತು ಮಾಡ್ತಾ ಇಲ್ಲ. ಅದರಲ್ಲಿ ನಾವು ಮೊದಲು ಅದಕ್ಕೆ ನಾವು ಹೆಚ್ಚಿನ ಒತ್ತು ಕೊಡಬೇಕು. ಇವತ್ತು ಪ್ರತಿಭಾ ಕಾರಂಜಿಯ ಮೂಲ ಉದ್ದೇಶ ಏನಂತ ಕೇಳಿದ್ರ, ಯಾವೊಂದು ಮಗುವಿನಲ್ಲಿ ಏನೆಲ್ಲ ಪ್ರತಿಭೆ ಇದೆ ಅನ್ನುವಂಥದ್ದು ಗುರುತಿಸುವಂತದ್ದೇ ಈ ಒಂದು ಪ್ರತಿಭಾ ಕಾರಂಜಿ. ಸಾಕಷ್ಟು ಮಗುವಿನಲ್ಲಿ ಒಂದಲ್ಲ ಒಂದು ಪ್ರತಿಭೆಯನ್ನ ಅಡಗಿರ್ತದೆ. ಕೆಲವೊಂದು ಮಗು ಶಿಕ್ಷಣದಲ್ಲಿ ಮುಂದಿದ್ರ, ಕೆಲವೊಂದು ಮಗು ಆಟದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ಗಾಯನದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ನೃತ್ಯದಲ್ಲಿ ಮುಂದಿರ್ತದ, ಕೆಲವೊಂದು ಮಗು ನಾಟಕದಲ್ಲಿ ಮುಂದಿರ್ತದ. ಒಂದಲ್ಲ ಒಂದು ಮಗುವಿನಲ್ಲಿ ಒಂದಲ್ಲ ಒಂದು ಬೇರೆ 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 ಆದಂತ ಪ್ರತಿಭೆಯನ್ನ ಹೊಂದಿರುವಂತ ಮಗುವನ್ನ ಗುರುತಿಸಿ ಈ ರೀತಿಯಾದಂತಹ ಪ್ರತಿಭಾ ಕಾರಂಜಿ ಮುಖಾಂತರ ಆ ಮಗುವಿನಲ್ಲಿರುವಂತಹ ಪ್ರತಿಭೆಯನ್ನ ಹೊರಗು ಹಾಕುವಂತದೇ ಈ ಒಂದು ಪ್ರತಿಭಾ ಕಾರಂಜಿ ಮತ್ತು ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ.
ಒಂದು ಪ್ರತಿಭಾ ಕಾರಂಜಿಯಲ್ಲಿ ಸುಮಾರು ಹಲವಾರು ಶಾಲೆಗಳಲ್ಲಿ ಭಾಗವಹಿಸಿದ್ದಾರೆ. ಶಾಲಾ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಒಂದು ಸಂತೋಷದ ವಿಚಾರ. ಯಾಕಂತ ಕೇಳಿದ್ರೆ, ಈ ಸರ್ಕಾರಿ ಮಟ್ಟದಲ್ಲಿ ಒಂದು ಕಾರ್ಯಕ್ರಮನ ಪ್ರತಿಭಾ ಕಾರಂಜಿಯನ್ನು ಆಚರಣೆ ಮಾಡ್ಬೇಕಂತ ಹೇಳ್ಕೊಂಡು ಸುಮಾರು ಒಂದು 2002ರಲ್ಲಿ, 2002 ಇಸ್ವಿಯಲ್ಲಿ ಅದೊಂದು ಸರ್ಕಾರಿ ಮಟ್ಟದಲ್ಲಿ ಹಾಕೊಂಡಂತ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಅದೇ ರೀತಿಯಾಗಿ ಮಕ್ಕಳಲ್ಲಿರ್ತಕ್ಕಂಥ ಯಾವುದೇ ಒಂದು ಜಾನಪದ ಕಲೆ ಆಗಿರ್ಬೋದು ಅಥವಾ ನೃತ್ಯ ಆಗಿರ್ಬೋದು, ಇನ್ನಿತರ ಕಲೆಗಳನ್ನು ಮಕ್ಕಳಲ್ಲಿ ಗುರುತಿಸಿ ಒಂದು ಕ್ಲಸ್ಟರ್ ಮಟ್ಟದಂತಹ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಆ ಮಕ್ಕಳಿಗೆ ಒಂದು ಉನ್ನತ ಮಟ್ಟಕ್ಕೆ ಒಯ್ಯಲಿಕ್ಕೆ ಅವರಲ್ಲಿರ್ತಕ್ಕಂಥ ಒಂದು ಕಲೆ ಆಗಿರ್ಬೋದು, ಸಾಂಸ್ಕೃತಿಕ ಒಂದು ಕಲೆಗಳಾಗಿರ್ಬೋದು, ಓದು ಅಲ್ದೇನೆ, ಪಾಠ ಅಲ್ದೇನೆ ಇನ್ನಿತರ ಚಟುವಟಿಕೆ ಕೂಡ ಮಕ್ಕಳಲ್ಲಿ ಅಳವಡಿಸ್ಬೇಕೆನ್ನುವ ಉದ್ದೇಶದಿಂದ ಸರ್ಕಾರಿ ಮಟ್ಟದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಲಾಗಿದೆ. ಅದೇ
25-26ನೇ 25-26ನೇ ಸಾಲಿನ ಈ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ನಮ್ಮೂರನ್ನೇ ಆದಂತಹ ಶ್ರೀ ಕಾಶಿನಾಥ್ ವೇದಮೂರ್ತಿ ಶ್ರೀ ಕಾಶಿನಾಥ್ ಜಳಹಳ್ಳಿಮಠ್ ಭೂದಾನಿಗಳು ವಹಿಸಬೇಕಂತ ಅವರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ. ದ್ವಿತೀಯ ಹಿಂದಿ ಸಾಗರ್ ಚವಾಣ್, ಸಿದ್ಧಾರ್ಥ್ ನಾಯ್ಕೋಡಿ, JHS Algur. ಜನಪದ ಗೀತೆ ಪ್ರಥಮ ಶ್ವೇತಾ ಕರ್ವಿನ್, SNPHS Binjarbavi. Lakshmi Natikar, GHS Algur. Mimic ಚರ್ಚಾ ಸ್ಪರ್ಧೆ. ಓಕೆ, ಒಂದ್ ಸ್ವಲ್ಪ ಇದಾಗ್ಯದ, ಸುದ್ದಿ ಮಾಡ್ತೈತಿ. ಪಲ್ಲವಿ ತಳವಾರ್ ಮತ್ತು ಸಂಗಡಿ ಜನಪದ ನೃತ್ಯ ಸರ್. ಪಲ್ಲವಿ ತಳವಾರ್ ಮತ್ತು ಸಂಘ ಅಸ್ಲಾಂ ಕಸಬ್, ಸಿದ್ಧಾರ್ಥ್ ಹೈಸ್ಕೂಲ್ ಕಲ್ಕೇರಿ, HS Algur. ವಿಭಾಗ, ಹೈಸ್ಕೂಲ್ ವಿಭಾಗ ಸಾಗರ್ ಚೌಹಾಣ್ ಅವರಿಗೆ ಶ್ರೀಮತಿ ಮತ್ತೆ ನೀವು ಕೊಟ್ಟಿಲ್ಲ. ಇಲ್ಲ ಇಲ್ಲ.
ಈ ಒಂದು ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಣೆಯನ್ನ ಮಾಡಿರ್ತಕ್ಕಂಥ ಮಲ್ಲು ಅಣ್ಣವರು, ಚಂದ್ರು ಅಣ್ಣವರು ಮತ್ತು ಬಾಷಾ ಸಾಬ್ ಮೂಲಿಮನಿ ಮತ್ತು ಅಬ್ದುಲ್ ಅಜೀಜ್ ಬ್ಯಾಪೂರ್ ಇವರೆಲ್ಲರಿಗೂ ಹಾಗೂ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಶಾಲು ಹಾಗೂ ಹಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಬಸವೇಶ್ವರ ವಿದ್ಯಾಸಂಸ್ಥೆಯವರಿಗೂ ತಮ್ಮೆಲ್ಲರಿಗೂ ಮತ್ತು ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಯವರೆಗೆ ತಮ್ಮ ಒಂದು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ACB ನ್ಯೂಸ್ನ ವರದಿಗಾರರಾಗಿರ್ತಕ್ಕಂಥ ಭಾಷಾ ಅಣ್ಣ ಅವರಿಗೂ, ಅದೇ ರೀತಿಯಾಗಿ ನಮ್ಮ ಎಲ್ಲ ಕ್ಲಸ್ಟರ್ನ ಎಲ್ಲ ಶಾಲೆಯ ಮುಖ್ಯ ಗುರುಗಳಿಗೂ, ಗುರು ಮಾತೆಯರಿಗೂ, ಸಿಬ್ಬಂದಿ ವರ್ಗಕ್ಕೂ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಧನ್ಯತಾ ಸಂದೇಶವನ್ನು ತಿಳಿಸುತ್ತಾ.